ಪ್ರಶಸ್ತಿ ಕೊಡ್ತೀವಿ ಅಂದರೆ ಒಬ್ಬರು ಪ್ರಶಸ್ತಿ ನಟ ಟ್ವೀಟ್ ಮಾಡ್ತಾರೆ, ಕನ್ನಡಿಗರಿಗೆ ಅವಮಾನ ಮಾಡ್ತಾರೆ. ಕನ್ನಡದ ಭಾಷೆ, ಕನ್ನಡದ ನೆಲ ಬಗ್ಗೆ ಕರೆದ್ರೆ ಇವ್ರುಗಳು ಬರಲ್ಲ. ಏನ್ ಮಾಡ್ತಾ ಇದ್ರು? CCL match ಆಡ್ಸಕ್ ಬಿಟ್ಟಿದ್ರಲ್ಲ ಮೊನ್ನೆ.
ಎದ್ದಾಳ ನನ್ನ ಮಗನೇ.
ಕರ್ನಾಟಕದ ಬಾವುಟ ಬಂತು ನನಗೆ, ಅದು ಬಹಳ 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 ಹೆಮ್ಮೆಯ ಮೂಮೆಂಟ್ ಆಯ್ತು ನನಗೆ. ಅಂದ್ರೆ Hindi is no more the national language.
Kannada language, sorry, Kannada language.
Now the actors Sorry sir, Kannada.
Kannada ma'am, Kannada. Kannada.
Kannada.
Kannada.
Kannada.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಕನ್ನಡ ಚಿತ್ರರಂಗದ ಪರವಾಗಿ ಹಾಗೂ ಕರ್ನಾಟಕದ ಪರವಾಗಿ ಈ ಕಿಚನ್ ನಮಸ್ತೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.